ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮುಖ್ಯಾಂಶಗಳು. ಹುಬ್ಬಳ್ಳಿಯ sri kashimath ವೆಂಕಟರಮಣ ದೇವರ 15ನೇ ಪ್ರತಿಷ್ಠಾ ವರ್ಧಂತಿ ಉತ್ಸವ ಏಪ್ರಿಲ್ 4ರಂದು. vishwa konkani kendra ವಿಷನ್ konkani ಪುಸ್ತಕ ಅನುದಾನ ಯೋಜನೆಯಲ್ಲಿ ಕೊಂಕಣಿಯಲ್ಲಿ ಪುಸ್ತಕ ಪ್ರಕಟಿಸುವವರು ತಮ್ಮ ಅರ್ಜಿಗಳನ್ನು ಕಳುಹಿಸಲು ಕೋರಿಕೆ. ಮೈಸೂರಿನಲ್ಲಿ ಮಾರ್ಚ್ 23ರಂದು ಕರ್ನಾಟಕ konkani ಸಾಹಿತ್ಯ ಅಕಾಡೆಮಿಯ 2024ನೇ ಸಾಲಿನ ಗೌರವ ಪ್ರಶಸ್ತಿ ಮತ್ತು ಪುಸ್ತಕ ಪುರಸ್ಕಾರಗಳು ಪ್ರದಾನ. ಜಿಎಸ್ಪಿ ಸಮಾಜ ಶ್ರೀರಾಮ ಮಂದಿರ ಮಲ್ಪೆ ಇದರ ರಜತ ಮಹೋತ್ಸವ ಆಚರಣೆ ಅಂಗವಾಗಿ ಶ್ರೀದೇವರಿಗೆ ರಜತ ಪಲ್ಲಕ್ಕಿ ಸಮರ್ಪಣೆ ಹಾಗೂ ಶೋಭಾಯಾತ್ರೆ ಮಾರ್ಚ್ 23ರಂದು ಸಂಪನ್ನ. ಶ್ರೀ ಹಳೆ ಮಾರಿಯಮ್ಮ ದೇವಸ್ಥಾನ ಕಾಪು ಇಲ್ಲಿ ಕಾಲಾವಧಿ ಸುಗ್ಗಿ ಮಾರಿಪೂಜೆ ಮಾರ್ಚ್ 25 ಹಾಗೂ 26ರಂದು. ಬೆಂಗಳೂರಿನ ಶ್ರೀ ಕಾಶಿಮಠದಲ್ಲಿ ಚಾಂದ್ರಮಾನ ugadi ಪ್ರಯುಕ್ತ ಮಾರ್ಚ್ 30ರಂದು ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಇತರ ವಿಶೇಷ ಕಾರ್ಯಕ್ರಮಗಳು. 9 ದಿವಸಗಳ ವಿಜೃಂಭಣೆಯಿಂದ ಆಚರಿಸಲ್ಪಡುವ ಶ್ರೀ ramnavami ಉತ್ಸವವು ವಡಾಲ್ ಶ್ರೀರಾಮ ಮಂದಿರದಲ್ಲಿ ಮಾರ್ಚ್ 30ರಂದು ಆರಂಭ. ಶ್ರೀ ರಾಮ ಜನ್ಮಾಷ್ಟಮಿ ಹಾಗೂ ಬ್ರಹ್ಮರಥೋತ್ಸವವು ಏಪ್ರಿಲ್ 6ರಂದು ನಡೆಯಲಿದೆ. ವಾರ್ತೆಗಳ ವಿವರ.
ಹುಬ್ಬಳ್ಳಿಯ ನೃಪತುಂಗ ಬೆಟ್ಟದ ಹತ್ತಿರ ಶಕ್ತಿನಗರದಲ್ಲಿರುವ sri kashimath ವೆಂಕಟರಮಣ ಮಂದಿರದಲ್ಲಿ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪ್ರತಿಷ್ಠಾಪನೆಗೊಂಡಿರುವ sri venkataraman ದೇವರ 15ನೇ ಪ್ರತಿಷ್ಠಾ ವರ್ಧಂತಿ ಉತ್ಸವವು 2025ರ ಏಪ್ರಿಲ್ 4ರಂದು ನಡೆಯಲಿದೆ ಎಂದು ತಿಳಿದು ಬಂದಿದೆ. ತತ್ಸಂಬಂಧ ಏಪ್ರಿಲ್ 4ರಂದು ಬೆಳಿಗ್ಗೆ 8 ಗಂಟೆಗೆ ಪ್ರಾರ್ಥನೆ, ಸನ್ನಿಧಿ ಹವನ, ಶತಕಲಶಾಭಿಷೇಕ, ಮಧ್ಯಾಹ್ನ ಮಹಾಪೂಜೆ, ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ, ಸಂಜೆ ರಂಗಪೂಜೆ, ವಸಂತ ಪೂಜೆ, ಅಷ್ಟಾವಧಾನ ಸೇವೆ, ರಾತ್ರಿ ಪೂಜೆ, ಪ್ರಸಾದ ವಿತರಣೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಈ ಸಂದರ್ಭದಲ್ಲಿ ಕಲಿಯುಗದ ಕಲ್ಪವೃಕ್ಷ ಶ್ರೀ ವೆಂಕಟರಮಣ ದೇವರಿಗೆ ಬೇರೆ ಬೇರೆ ಸೇವೆ ಸಲ್ಲಿಸಲು ಅವಕಾಶವಿದೆ. ಡಿಸೋಜ ವಿಷನ್ konkani ಪುಸ್ತಕ ಅನುದಾನಕ್ಕೆ ಮಂಗಳೂರಿನ vishwa konkani ಕೇಂದ್ರದ ವತಿಯಿಂದ konkani ಹಸ್ತಪ್ರತಿಗಳನ್ನು ಆಹ್ವಾನಿಸಲಾಗಿದೆ. ಕಾವ್ಯ, ಸಣ್ಣ ಕಥೆಗಳು, ಪ್ರಬಂಧ, ಲಲಿತ ಪ್ರಬಂಧ, ಕಾದಂಬರಿ, ನಾಟಕ, ಬಾಲ ಸಾಹಿತ್ಯ ಹೀಗೆ ಅನುದಾನಕ್ಕೆ ಆಯ್ಕೆಯಾದ ಕನ್ನಡ, ದೇವನಾಗರಿ ಅಥವಾ ರೋಮಿ ಲಿಪಿಯಲ್ಲಿ ಬರೆದಿರುವ ಯಾವುದೇ ರೀತಿಯ konkani ಸಾಹಿತ್ಯ ಹಸ್ತಪ್ರತಿಗಳನ್ನು ಪ್ರಕಟಿಸಲು ರೂಪಾಯಿ 40,000 ತನಕ ಸಹಾಯಧನ ದೊರಕಲಿದೆ. ಲೇಖಕರು ತಮ್ಮ ಸಾಹಿತ್ಯ ಕೃತಿಯ ಹಸ್ತಪ್ರತಿ ಹಾಗೂ PDF ಪ್ರತಿಗಳನ್ನು ಕಳುಹಿಸಿಕೊಡಬೇಕಾಗಿದೆ.
ಸ್ವಂತವಾಗಿ ಬರೆದಿದ್ದು ಎಲ್ಲಿಯೂ ಈ ತನಕ ಪ್ರಕಟವಾಗದೇ ಇರುವ ಹಸ್ತಪ್ರತಿಗಳನ್ನು konkani ಲೇಖಕರು ಕಳುಹಿಸಬಹುದು. ಬಾಲ ಸಾಹಿತ್ಯ ಕನಿಷ್ಠ 49 ಪುಟಗಳು ಹಾಗೂ ಇತರ ಸಾಹಿತ್ಯ ಕೃತಿಗಳು 80 ಪುಟಗಳ ಗಾತ್ರದಲ್ಲಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಮೈಕಲ್ ಡಿಸೋಜಾ ವಿಷನ್ konkani ಪುಸ್ತಕ ಅನುದಾನ ಸಮಿತಿಯ ಪ್ರಧಾನ ಸಂಪಾದಕ ಎಚ್.ಎಂ. ಪೆರ್ನಾಲ್ ಇವರನ್ನು ಅವರ ಮೊಬೈಲ್ ನಂಬರ್ ಮೂಲಕ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಕರ್ನಾಟಕ konkani ಸಾಹಿತ್ಯ ಅಕಾಡೆಮಿಯ ವತಿಯಿಂದ 2024ನೇ ಸಾಲಿನ ಗೌರವ ಪ್ರಶಸ್ತಿ ಮತ್ತು ಪುಸ್ತಕ ಪುರಸ್ಕಾರಗಳನ್ನು 23 ಮಾರ್ಚ್ 2025ರಂದು ಮೈಸೂರಿನ ಕೊಂಕಣ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಪ್ರದಾನ ಮಾಡಲಾಯಿತು. 2024ನೇ ಸಾಲಿನ ಗೌರವ ಪ್ರಶಸ್ತಿಗಳನ್ನು konkani ಸಾಹಿತ್ಯಕ್ಕಾಗಿ ಶ್ರೀ ಎಂ ಪ್ಯಾಟ್ರಿಕ್ ಮೊರಾಸ್ ಮಂಗಳೂರು, konkani ಕಲಾ ಸೇವೆಗಾಗಿ ಶ್ರೀ ಜೋಯಲ್ ಪಿರೇರಾ ಮಂಗಳೂರು ಹಾಗೂ konkani ಜಾನಪದ ಸೇವೆಗಾಗಿ ಶ್ರೀಮತಿ ಸೊಬಿನಾ ಮೊತೇಶ್ ಕಾಂಬ್ರೇಕರ್ ಹಳಿಯಾಳ ಅವರಿಗೆ ರೂಪಾಯಿ 50,000 ನಗದು ಬಹುಮಾನದೊಂದಿಗೆ ಪ್ರದಾನ ಮಾಡಲಾಯಿತು. ಅದರೊಂದಿಗೆ ಪುಸ್ತಕ ಪ್ರಶಸ್ತಿಗಳನ್ನು ಶ್ರೀಮತಿ ಫೆಲ್ಸಿ ಲೋಬೋ ದರೇಬೈಲ್ ಹಾಗೂ ಶ್ರೀ ವೆಲೇರಿಯನ್ ಸಿಕ್ವೆರಾ ಕಾರ್ಕಳ ಅವರಿಗೆ ಪ್ರದಾನ ಮಾಡಲಾಯಿತು. ಪುಸ್ತಕ ಪ್ರಶಸ್ತಿಯೊಂದಿಗೆ ರೂಪಾಯಿ 25,000 ನಗದನ್ನು ಬಹುಮಾನವಾಗಿ ನೀಡಲಾಯಿತು. ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಕೆ ಹರೀಶ್ ಗೌಡ್ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಹಾಗೂ ಪ್ರಶಸ್ತಿ ಪುರಸ್ಕೃತರನ್ನು ಸನ್ಮಾನಿಸಿದರು. ಕರ್ನಾಟಕ konkani ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಜೋಕಿಮ್ ಸ್ಟ್ಯಾನಿ ಅಲ್ವಾರಿಸ್ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಶ್ರೀ ವೆಲೇರಿಯನ್ ಡಿಸೋಜಾ, konkani ಕ್ರಿಶ್ಚಿಯನ್ ಅಸೋಸಿಯೇಷನ್ ಇದರ ಅಧ್ಯಕ್ಷರಾದ ಶ್ರೀ ಜಾನ್ ಡಿಸೋಜ ಹಾಗೂ ಕಾರ್ಯದರ್ಶಿಯಾದ ಶ್ರೀಮತಿ ಜಾಯ್ಸ್ ಸಿಕ್ವೆರಾರವರು ಅತಿಥಿಗಳಾಗಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಜಿಎಸ್ಬಿ ಸಮಾಜ ಶ್ರೀರಾಮ ಮಂದಿರ ಮಲ್ಪೆ ಇಲ್ಲಿ ಶ್ರೀ ರಾಮದೇವರು ಪ್ರತಿಷ್ಠಾಪನೆಗೊಂಡು 25 ವರ್ಷ ಪೂರ್ಣಗೊಂಡ ಸಂದರ್ಭದಲ್ಲಿ ರಜತ ಮಹೋತ್ಸವ ಆಚರಣೆಯ ಅಂಗವಾಗಿ ಶ್ರೀದೇವರಿಗೆ ನೂತನ ರಜತ ಪಲ್ಲಕ್ಕಿಯ ಸಮರ್ಪಣಾ ಸಮಾರಂಭದ ಶೋಭಾಯಾತ್ರೆಯು ಮಾರ್ಚ್ 23ರಂದು ಮಧ್ಯಾಹ್ನ 3:30 ಗಂಟೆಗೆ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ತೆಂಕಪೇಟೆ ಉಡುಪಿ ಇಲ್ಲಿ ಶ್ರೀದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಗೈದು ಚೆಂಡೆ ವಾದನದೊಂದಿಗೆ ನೂರಾರು ವಾಹನಗಳೊಂದಿಗೆ ಶೋಭಾಯಾತ್ರೆ ಆರಂಭಗೊಂಡು ಮಲ್ಪೆ ಪೇಟೆಯಿಂದ ಶ್ರೀ ರಾಮ ಮಂದಿರ ತಲುಪಿತು. ಶ್ರೀ ದೇವರ ಸನ್ನಿಧಿಯಲ್ಲಿ ಮಂದಿರದ ಅರ್ಚಕರಾದ ಶೈಲೇಶ್ ಭಟ್ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು.
ದೇವರಿಗೆ ನೂತನ ರಜತ ಪಲ್ಲಕ್ಕಿ ಧಾರ್ಮಿಕ ಪೂಜಾ ವಿಧಾನಗಳನ್ನು ವೇದಮೂರ್ತಿ ಜಯದೇವ್ ಭಟ್, ಲಕ್ಷ್ಮಣ್ ಭಟ್, ಮಧ್ವೇಶ್ ಭಟ್ ಕಲ್ಯಾಣ್ಪುರ್ ಇವರಿಂದ ದೇವವಾಸ್ತು, ನವಕ ಶುದ್ಧಿ, ಪೂಜಾ ಹವನಗಳನ್ನು ನೆರವೇರಿಸಿದರು. ಬಳಿಕ ವಿಶೇಷ ಅಲಂಕಾರದೊಂದಿಗೆ ಶ್ರೀದೇವರಿಗೆ ಪ್ರಥಮ ಪಲ್ಲಕ್ಕಿ ಉತ್ಸವ ಭಕ್ತರ ಸಹಕಾರದಲ್ಲಿ ನಡೆಯಿತು. ಮಹಾಪೂಜೆಯ ಬಳಿಕ ಸಮಾರಾಧನೆ ಜರುಗಿತು. ಸುಮಾರು 250 ವರ್ಷಗಳಿಗಿಂತ ಹಿಂದೆ ಪ್ರತಿಷ್ಠಾಪನೆಗೊಂಡು ಭಕ್ತ ಜನರಿಂದ ಕಾಪು ಪಟ್ಟಣದ ತಾಯಿ ಮರಿಯಮ್ಮ, ದಂಡಿನ ಮಾರಿ ಎಂದೆಲ್ಲ ಕರೆಸಿಕೊಂಡಿದ್ದ ಕಾಪು ಶ್ರೀ ಮಾರಿಯಮ್ಮ ದೇವರ ಕಾಲಾವಧಿ ಸುಗ್ಗಿ ಮಾರಿಪೂಜಾ ಉತ್ಸವವು ಮಾರ್ಚ್ 25 ಹಾಗೂ 26ರಂದು ನಡೆಯಲಿದೆ. ಕಾಪು ಶ್ರೀ ಹಳೆ ಮಾರಿಯಮ್ಮ ಕ್ಷೇತ್ರ ಇತಿಹಾಸ ಪ್ರಸಿದ್ಧ ಕಾರಣಿಕ ಶಕ್ತಿ ಕೇಂದ್ರವಾಗಿದ್ದು, ಶ್ರೀ ಹಳೆ ಮಾರಿಯಮ್ಮ ದೇವಿಯ ಸನ್ನಿಧಿಗೆ ಈ ಸಂದರ್ಭದಲ್ಲಿ ಕಾಪು sri venkataraman ದೇವಸ್ಥಾನದಿಂದ ಸ್ವರ್ಣಾಭರಣ ಸಹಿತ ರಜತ ರಥೋತ್ಸವದ ಮೆರವಣಿಗೆ ನಡೆಯಲಿದೆ. ನಂತರ ರಜತ ಉಯ್ಯಾಲೆಯಲ್ಲಿ ಗೋಪುರೋತ್ಸವ, ಸಿಡಿಮದ್ದು ಪ್ರದರ್ಶನ, ಮಹಾಪೂಜೆ, ದರ್ಶನ ಸೇವೆ, ಅಭಯ ಪ್ರಸಾದ ಸಹಿತ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿದು ಬಂದಿದೆ. ಇದರೊಂದಿಗೆ ಮುಂದೆ ಪ್ರತಿ 4 ತಿಂಗಳಿಗೊಮ್ಮೆ ಶ್ರೀ ಹಳೆ ಮಾರಿಯಮ್ಮ ದೇವರ ಸನ್ನಿಧಿಯಲ್ಲಿ ಆಟಿ ಮಾರಿಪೂಜೆ ಹಾಗೂ ಜರಡೆ ಮಾರಿಪೂಜೆಗಳು ನಡೆಯುತ್ತವೆ. ಕಾಪುವಿನ ಶ್ರೀ ಮಾರಿಯಮ್ಮ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಮಧ್ಯಾಹ್ನ ದೇವರ ದರ್ಶನ ಹಾಗೂ ಅನ್ನ ಸಂತರ್ಪಣೆಯೂ ಇರುತ್ತದೆ. ಬೆಂಗಳೂರಿನ sri kashimath parthasarathi ಮಂದಿರದಲ್ಲಿ ಚಾಂದ್ರಮಾನ ugadi ಪ್ರಯುಕ್ತ ಶ್ರೀ ಸತ್ಯನಾರಾಯಣ ಪೂಜೆಯು ಹಾಗೂ ಇತರ ವಿಶೇಷ ಕಾರ್ಯಕ್ರಮಗಳು ಮಾರ್ಚ್ 30ರಂದು ನಡೆಯಲಿವೆ ಎಂದು ತಿಳಿದು ಬಂದಿದೆ. ಮಾರ್ಚ್ 30ರ ಬೆಳಿಗ್ಗೆ ಶ್ರೀ parthasarathi ದೇವರಿಗೆ ಅಭಿಷೇಕ, ನಂತರ ಭಜನಾಮೃತ, ವಿಷ್ಣು ಸಹಸ್ರನಾಮ ಪಠಣ, ಮಹಾಪೂಜೆ, ಮಹಾಸಮಾರಾಧನೆ ಜರುಗಲಿದೆ. ಸಂಜೆ 6 ಗಂಟೆಗೆ ಬ್ರಹ್ಮಪೂಜೆ, ಪಂಚಾಂಗ ಶ್ರವಣ, ವಿಶೇಷ ಭಜನೆ, ರಾತ್ರಿ ಪೂಜೆ ಇತ್ಯಾದಿ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿದು ಬಂದಿದೆ. ಬೆಂಗಳೂರಿನ ಸಮಾಜ ಬಾಂಧವರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ಹರಗುರು ಕೃಪೆಗೆ ಪಾತ್ರರಾಗಬಹುದಾಗಿದೆ. ಮುಂಬೈನ ವಡಾಲಾದ ಶ್ರೀರಾಮ ಮಂದಿರದಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುವ ಶ್ರೀ ramnavami ಮಹೋತ್ಸವ ಹಾಗೂ ಶ್ರೀರಾಮ ಜನ್ಮೋತ್ಸವಕ್ಕೆ ಈಗ 61ರ ಸಂಭ್ರಮ. 9 ದಿವಸಗಳ ಕಾಲ ನಡೆಯುವ 61ನೇ ವರ್ಷದ ಶ್ರೀರಾಮ ಜನ್ಮೋತ್ಸವ ಆಚರಣೆಯು ಯುಗಾದಿಯಂದು ಅಂದರೆ ಮಾರ್ಚ್ 30ರಂದು ಬೆಳಿಗ್ಗೆ 8 ಗಂಟೆಗೆ ದೇವತಾ ಪ್ರಾರ್ಥನೆಯೊಂದಿಗೆ ಆರಂಭವಾಗಿ ಏಪ್ರಿಲ್ 7ರಂದು ಬೆಳಿಗ್ಗೆ 8 ಗಂಟೆಗೆ ಅವಭೃತ ಆಚರಣೆಗಳೊಂದಿಗೆ ಮುಕ್ತಾಯಗೊಳ್ಳಲಿದೆ. ಶ್ರೀ ramnavami ದಿನವಾದ ಏಪ್ರಿಲ್ 6ರಂದು ಶ್ರೀರಾಮ ಜನ್ಮೋತ್ಸವ ಮತ್ತು ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಅಂದು ಸಾವಿರಾರು ಭಕ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿ ಶ್ರೀರಾಮನ ಬ್ರಹ್ಮರಥವನ್ನು ದೇವಾಲಯದಿಂದ ಖೋಡ್ದಾದ್ ವೃತ್ತ ದಾದರ್ ದೇವಾಲಯಕ್ಕೆ ಎಳೆಯುತ್ತಾರೆ ಹಾಗೂ ನಂತರ ದೇವಾಲಯಕ್ಕೆ ಹಿಂದಿರುಗುತ್ತಾರೆ. 9 ದಿವಸಗಳ ಕಾಲ ಅಖಂಡ ರಾಮನಾಮ ಸಂಕೀರ್ತನೆ, ಶ್ರೀರಾಮ್ ಜೈರಾಮ್ ಜೈ ಜೈರಾಮ್ ನಿರಂತರ ಪಠಣ, ವೇದ ವಿದ್ವಾಂಸರಿಂದ ವಾಲ್ಮೀಕಿ ರಾಮಾಯಣ ಪಠಣ ನಡೆಯಲಿದೆ.
ಏಪ್ರಿಲ್ 5ರಂದು ಲಘು ವಿಷ್ಣು ಹವನ ಹಾಗೂ ಪ್ರತಿ ದಿವಸ ಪ್ರಸಿದ್ಧ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿದು ಬಂದಿದೆ.
ಸ್ನೇಹಿತರೆ, ಇಲ್ಲಿಯ ತನಕ ಪ್ರತಿ ತಿಂಗಳು 2 ಸಲ ಸುದ್ದಿ ಪಾಕ್ಷಿಕ ಪ್ರಕಟವಾಗುತ್ತಿದ್ದು, ಇದರಿಂದ ಕೆಲವು ಸುದ್ದಿಗಳನ್ನು ಪ್ರಕಟಿಸಲು ತುಂಬಾ ವಿಳಂಬವಾಗುತ್ತಿದೆ. ಆ ಕಾರಣದಿಂದ ಇದೇ ugadi ಯ ನಂತರ ಸುದ್ದಿಗಳನ್ನು ಪ್ರಕಟಿಸುವ ಈ ಕಾರ್ಯಕ್ರಮಕ್ಕೆ ಸರಸ್ವತಿ ಪ್ರಭಾ ಸುದ್ದಿ ಸಮಾಚಾರ ಎಂದು ಹೆಸರಿಸಲಾಗಿದ್ದು, ತಮ್ಮ ಸುದ್ದಿ ನಮಗೆ ಬಂದ ತಕ್ಷಣ ಯೂಟ್ಯೂಬ್ನಲ್ಲಿ ತಮ್ಮ ಸುದ್ದಿಯನ್ನು ಪ್ರಕಟಿಸಲಾಗುವುದು. ನೀವು ನಿಮ್ಮಲ್ಲಿ ನಡೆಯುವ ಧಾರ್ಮಿಕ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮದ ಕನಿಷ್ಠ 4 ನಿಮಿಷಗಳಿಗಿಂತ ಹೆಚ್ಚಿನ ವಿಡಿಯೋಗಳನ್ನು ಹಾಗೂ ಆ ಬಗ್ಗೆ ಸ್ವಲ್ಪ ವಿವರಗಳನ್ನು ಕಳುಹಿಸಿಕೊಟ್ಟರೆ ಕೂಡಲೇ ಅದನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಪ್ರಸಾರ ಮಾಡಲಾಗುವುದು. ತಮ್ಮ ವಿಡಿಯೋಗಳನ್ನು saraswatiprabha1989gmail.com ಈ ಇಮೇಲ್ಗೆ ಕಳುಹಿಸಿರಿ. ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಗಿಯಿತು. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.